ನಮ್ಮ ಗುಂಡಣ್ಣ.
ಏನು ಮಾತಾಡೋದು? ಕಾಂಟ್ರವರ್ಸಿ ಯೂಟ್ಯೂಬರ್ಸ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೇಜ್ಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾರೆ. ಡಾಟಾಗಿಂತ ಮೊದಲೇ ಒಂದೇ ಒಂದು ಏಟಿಗೆ ಬೀಳಿಸಿತ್ತು ಮಹೇಂದ್ರ. ಇಲ್ಲ ಅಂತಾರೆ ಆನೆನ ಮಕ್ಳ ಥರ ಸಾಕೋಕ್ಕಾಗಲ್ಲ, ಅದು ಆನೆ. ತಪ್ಪು ಮಾಹಿತಿಗಳು ಆನೆಗಳ ಬಗ್ಗೆ, ಮಾವುತರ ಬಗ್ಗೆ, ಕಾವಡಿಗಳ ಬಗ್ಗೆ, ಅವ್ರ ಧೈರ್ಯದ ಬಗ್ಗೆ ಈ ಥರ ಮಾತುಕತೆಗಳು ಬರಬಾರ್ದು.
ಆಮೇಲೆ ಇದು ಕಾರ್ಯಾಚರಣೆಯಲ್ಲಿ ಮಹೇಂದ್ರ ಯಾವ ಥರ ಅಂತ ನಾವು ನೋಡಿದೀವಿ.
ಅದೊಂದು
ಈಗ ಚನ್ನಪಟ್ಟಣ ಕಾರ್ಯಾಚರಣೆಯಲ್ಲೆಲ್ಲ ಸಿಕ್ಕಾಪಟ್ಟೆ.
ಮಹೇಂದ್ರನ ಕ್ಯಾರೆಕ್ಟರ್ ವೈಸ್ ಹೇಳೋದಾದರೆ, ನಾನು ಇಲ್ಲಿ ಮತ್ತಿಗೂಡಲ್ಲಿ ಇದ್ದಾಗ ಮಹೇಂದ್ರ ಸೈಲೆಂಟ್ ಅಂತ ಹೇಳಿದ್ರೆ ಡಿಸಿಪ್ಲಿನ್ ನಮ್ಮ ಅಭಿಮನ್ಯು ಇರ್ತದಲ್ವಾ, ಅದೇ ಥರ ಡಿಸಿಪ್ಲಿನಲ್ಲಿ ಇರುವಂಥ ಆನೆ.
ಹಾಂ ಹಾಂ ಕೆಲವೊಂದು ಕಡೆ ಬಲರಾಮನ ಪ್ರತಿರೂಪಣೆ ಮಹೇಂದ್ರ ಅಂತ, ಏನಕ್ಕಂದ್ರೆ ಅದೇ ಥರ ಸೈಲೆಂಟು, ಕೆಲಸದಲ್ಲಿ ಶಿಸ್ತು.
ಶಿಸ್ತು. ಅದೇ ಹೇಳಿದ್ನಲ್ಲ, ಈಗ ನಾನು ಅಭಿಮನ್ಯುನ ಹೇಳಿದ್ದೀನಿ. ಬಲರಾಮಂದು ವಿಚಾರ ನನಗೆ ಅಷ್ಟು ನಾನು ತಿಳ್ಕೊಂಡು ಕಾರ್ಯಾಚರಣೆ ಭಾಗವಹಿಸುವ ಆನೆಗಳ ಬಗ್ಗೆ ತುಂಬ ತಿಳ್ಕೊಂಡಿದ್ದೀನಿ.
ಅದು ದಸರಾ ಅಂಬಾರಿ ಬರ್ತಿತ್ತಲ್ಲ, ಅದಕ್ಕೋಸ್ಕರ ಕಾರ್ಯಾಚರಣೆ ಭಾಗವಹಿಸ್ತಿರ್ಲಿಲ್ಲ ಬಲರಾಮ ಅಷ್ಟೇ.
ಹೌದೌದು. ಈ ಥರದಲ್ಲಿ ಮಹೇಂದ್ರದರಿಗೆ ನಿಮಗೆ ಗೊತ್ತಿರ್ಬೋದು, ರಾಮನಗರದಲ್ಲಿ ಇತ್ತೀಚೆಗೆ ನಮ್ಮ ಇಲ್ಲೊಂದು ದೇವೇಂದ್ರ ಅಂತ ಒಂದು ಆನೆನ ಈಗ ಕ್ರಾಲ್ಗೆ ಹಾಕಿದ್ದಾರೆ.
ಹಾಂ
ಡಾಟಾಗಿಂತ ಮೊದಲೇ ಒಂದೇ ಒಂದು ಏಟಿಗೆ ಬೀಳಿಸಿತ್ತು ಮಹೇಂದ್ರ ಆ ದೇವೇಂದ್ರನ. ನೋಡಿದ್ರೆ ಅವೆಲ್ಲ ಒಂದೇ ಜೊತೆ ಫ್ರೆಂಡ್ಸ್.
ಒಂದೇ ಟೀಮು ಮಹೇಂದ್ರ, ದೇವೇಂದ್ರ ಎಲ್ಲ ಒಂದೇ ಟೀಮು.
ಹೌದು, ಮಹೇಂದ್ರ, ದೇವೇಂದ್ರ. ಮತ್ತು ಈಗ ಇಲ್ಲಿ ಇನ್ನೊಂದು ತಕ ಬಂದಿದ್ದಾರಲ್ವ ನವೀನ್, ಮಕ್ಕನ,
ಮಕನ.
ಹಾಂ, ಅದು ಅದೇ ಟೀಮಲ್ಲಿ ಇದ್ದಿದ್ದು, ಚನ್ನಪಟ್ಟಣದಲ್ಲಿ ಇದ್ದಿದ್ದು.
ಅದೇ ಒಂದು ಚನ್ನಪಟ್ಟಣ ನಾಲ್ಕಾನೆಲ್ಲ ತಕ ಬಂದಿದೆ ಅಲ್ಲಿಂದ.
ಇಲ್ಲ, ಒಂದು ಇದಕ್ಕೆ ಹೋಯ್ತು, ಸಕ್ಕರೆ ಬೈಲ್ಗೆ ಹೋಯ್ತು ಎರಡಲ್ಲ.
ಇಲ್ಲ ಇಲ್ಲ ಇಲ್ಲ, ಸಕ್ಕರೆ ಬೈಲ್ಗೆ ಹೋಗಿದ್ದಲ್ಲ, ನಮ್ಮ ಇದು ಶ್ರೀರಂಗ.
ಹಾಂ,
ಶ್ರೀರಂಗ ಮಹೇಂದ್ರನೊಟ್ಟಿಗೆ ಕ್ಯಾಪ್ಚರ್ ಮಾಡಿದ್ದಾನೆ.
ಶ್ರೀರಂಗ ಕ್ಯಾಪ್ಚರ್, ಮಹೇಂದ್ರ ಕ್ಯಾಪ್ಚರ್ ಆಗಿ ಮಾರನೆಗೆ ಕ್ಯಾಪ್ಚರ್ ಆಗಿದೆ ಶ್ರೀರಂಗ.
ಅವು ನಾಲ್ಕು ಆನೆ ಜೊತೆ, ಇವ್ರು ನಾಲ್ಕು ಆನೆ ಜೊತೆ, ಒಂದು ಮಕ್ಕನ, ಈ ಮೂರು ಆನೆಗಳು ನಾಲ್ಕು ಆ ಭಾಗದಿಂದ ಕ್ಯಾಪ್ಚರ್ ಮಾಡಿ ತಂದಂಗೆ ಆಯಿತು. ಈಗ ಭೀಮನಕಟ್ಟೆಯಲ್ಲಿದೆ.
ಶ್ರೀರಂಗ ಇವಾಗ ಭೀಮನಕಟ್ಟೆಯಲ್ಲಿ ಇರ್ಬೋದು. ಶ್ರೀರಂಗ, ಗಣೇಶ,
ಹೌದು, ಗಣೇಶ, ವರಲಕ್ಷ್ಮಿ ಇದೆ, ಇನ್ನು ಎರಡು ಹೆಣ್ಣಾನೆಗಳಿದ್ದಾವೆ ಅಲ್ಲಿ.
ಬಲರಾಮನ್ ಇದ್ದಿದ್ದಲ್ಲೇ ಅಲ್ಲ.
ಬಲರಾಮ ಇಲ್ಲಿ ಹತ್ತಿರ, ಈ ಕಾಡುದಾರಿಗೆ ಹೋದರೆ ಹತ್ತಿರ ಕ್ಯಾಂಪ್ಗಳು.
ಆಮೇಲೆ ನಮ್ಮ ಭೀಮ ಸಿಕ್ಕಿದ್ದು ಅಲ್ಲೇ, ಭೀಮನ್ ಕಟ್ಟೆಲ್ಲೇ ಸಿಕ್ಕಿದ್ದಕ್ಕೆ ಭೀಮಾ ಅಂತ ಇಟ್ಟಿದ್ದು.
ಭೀಮನಕಟ್ಟೆಯಲ್ಲಿ. ಹೌದು ಹೌದು ಹೌದು.
ಸೊ ಭೀಮನ್ ಬಗ್ಗೆ ಹೇಳ್ತಾ ಇದ್ದಾರೆ, ನಮಗೆ ಭೀಮನ್ ಬಗ್ಗೆ ಹಂಗೆ ಒಂಚೂರು ಹೇಳ್ಬೋದಾ ಜಗನಣ್ಣ?
ಈಗ ಭೀಮ ಮೊದ್ಲು ಥರ ತುಂಟು ಭೀಮ ಅಲ್ಲ ಇವಾಗ.
ಭೀಮಾ
ಭೀಮ ಈಗ ಮೆಚೂರ್.
ನೀವು ಡೈಲಿ ನೋಡ್ತಿರ್ತೀರ ಹೇಳಿ ನೀವು.
ಭೀಮ ಏನಿಲ್ಲ, ಮೊದಲ ಥರ ಏನಿಲ್ಲ. ಈಗ ಭೀಮ ಅಂತ ಕರೆದಾಗ ಮೈಸೂರು ದಸರಾ ಆಗಿರ್ಬೋದು, ಇಲ್ಲೇ ಕಾರ್ಯಾಚರಣೆ ಆಗಿರ್ಬೋದು, ಸೊಂಡಿಲಲ್ಲಿ ಎತ್ತಿ ಇದು ಮಾಡ್ತಾಯಿತ್ತು. ಈಗ ಆ ಆಟ ಎಲ್ಲ ನಿಂತಿದೆ, ಪ್ರೌಢಾವಸ್ಥೆಗೆ ಬಂತು. ಒಳ್ಳೆ ಟ್ರೈನಿಂಗ್ ನಡೀತಾ ಇದೆ. ಗುಂಡಣ್ಣವರು ಮತ್ತು ನಂಜುಂಡಣ್ಣವರು ಕೈಯಲ್ಲಿ ಕೆಲಸ ಕಲಿತಾ ಇದೆ, ಕಲಿಬೇಕು. ಮತ್ತು ಇತ್ತೀಚೆಗೆ ಒಂದು ವೀಡಿಯೋನ ವೈರಲ್ ಮಾಡಿದರು, ಭೀಮ ಏನೋ ಲಾರಿ ಗತ್ತತ್ತಿಗೆ ಒಂದು ಎರಡು ಏಟು ಹೊಡೆದ್ರು ಅಂತ. ಅದು ಆ ಭೀಮನಿಗೆ ಆ ಎರಡು ಏಟು ಅಂಥದ್ದು 10 ಏಟು ಬಿದ್ದರೆ ಮಾತ್ರ ಅದು ಆನೆಯಾಗಿ ಬರೋದು, ಮುಂದಕ್ಕೆ ಆನೆಯಾಗಿ ಬರೋಕ್ಕೆ.
ಬೇರೆ ಥರ ಆನೆ ಅಲ್ವೇ ಅಲ್ಲ.
ಇಲ್ಲ ಅಂತಾರೆ ಆನೆನ ಮಕ್ಳ ಥರ ಸಾಕೋಕ್ಕಾಗಲ್ಲ, ಅದು ಆನೆ.
ಏನಕ್ಕೆ ಅಂದ್ರೆ ಕಾಡಲ್ಲಿ ಬೆಳೆದಿರೋ ಆನೆ ಅಲ್ಲ ಅದು.
ಹೌದು, ಅದಕ್ಕೆ ಈಗ ಕಾಡಲ್ಲಿ ಬೆಳೆದ ಆನೆ ರೀತಿ ಅಲ್ಲ, ಕಾಡಲ್ಲಿ ಬೆಳೆದಿದ್ದಾನೆ, ಅದಕ್ಕೆ ಯಾವುದೇ ಒಂದು ಇದು ಕ್ಯಾಂಪಲ್ಲಿ ಮಕ್ಳ ಥರನೇ ಬೆಳೆದಿದೆ. ಆ ಮಕ್ಕಳಟ್ಟಿಗಿದ್ರೆ ಕಷ್ಟ ಆಗುತ್ತೆ. ಈಗ ಅದೆಲ್ಲ ಬಿಟ್ಟಿದೆ, ಒಳ್ಳೆ ಚೆನ್ನಾಗಿ ಪಳಗ್ತಾ ಇದೆ. ಅವರಿಬ್ಬರ ಕೈಲಿ ಒಳ್ಳೆ ಚೆನ್ನಾಗಿ ಎಲ್ಲ ಪ್ರತಿಯೊಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದೆ. ಹಾಗೆ ಭಾಗವಹಿಸಲಿ. ಈಗ ಆಲ್ರೆಡಿ ಭೀಮನು ಹೆಸರು ಮಾಡಿ ಆಗಿದೆ. ಕರ್ನಾಟಕಕ್ಕೇ ಗೊತ್ತು ಭೀಮನ ಹೆಸರನ್ನು. ಅದೇ ರೀತಿ ನಮಗೆ ಎಲ್ಲ
ಅದು ಕಾರ್ಯಾಚರಣೆ ಅಂಬಾರಿ ಅನ್ನೋ ವಿಷಯ ಬಿಟ್ಟು ಇನ್ನೊಂದಂತ ಅಂದ್ರೆ ಅದು ಭೀಮಂಗೆ ಆಲ್ರೆಡಿ ಫ್ಯಾನ್ ಬೇಸ್ ಜಾಸ್ತಿ ಆಗ್ಬಿಟ್ಟಿದೆ.
ಬಿಟ್ಟು ಫ್ಯಾನ್ ಬೇಸ್ ಜಾಸ್ತಿ ಆಗಿದೆ.
ಅರ್ಜುನ ಅಭಿಮನ್ಯು ಬಿಟ್ರೆ ನೆಕ್ಸ್ಟು ಫ್ಯಾನ್ ಬೇಸ್ ಅಂದ್ರೆ ನಮ್ಮ ಭೀಮ.
ಈ ಮೂರೊಳಗೆ ಒಳ್ಳೆ ಫ್ಯಾನ್ ಬೇಸ್ ಇದೆ ಮೂರು ಜನಕ್ಕೆ.
ಆಮೇಲೆ ಬಾಡಿ ವೈಸು ಇನ್ನೂ ಜಾಸ್ತಿ ಆಗುತ್ತೆ ಹೈಟ್ ಎಲ್ಲ.
ಭೀಮಾ ಬೆಳವಣಿಗೆನ ದಪ್ಪ ಆಗ್ಬೋದು ಅಷ್ಟೇ, ಇನ್ನು ಹಿಟ್ಟು ಬರೋದು ಒಂದು 10 ಇರ್ಬೋದು.
ಅಷ್ಟೇ. ಇವಾಗಲೇ 9 ಮುಕ್ಕಾಲು ಇರ್ಬೋದಲ್ಲ, 9.49 ಹತ್ತಿದ್ಯಾ?
ಹತ್ತರ ಪಕ್ಕ ಪಕ್ಕ, ಹತ್ತರ ಪಕ್ಕ ಪಕ್ಕ ಇದೆ, 10 ಬರ್ಬೋದು ನಿಮಗೆ. ನೋಡಿ ಭೀಮನ್ ಬೆನ್ ಅದೇ ಅಲ್ಲಿ ಗಂಟ ಹೈಟ್ ಬರೋದೊಂದು ಇನ್ನೂ ಹೇಳಲಿಕ್ಕಾಗಲ್ಲ, ಸೈಜ್ ಆಗುತ್ತೆ.
ಸಾಕು ಬಿಡಿ, ಎತ್ತಡಿ ಇದೆಯಲ್ಲ ಇವಾಗಲೇ. ಈ ಸದ್ಯಕ್ಕೆ ಹಾಂ
10 ಅಡಿ 9.75 ಅದೇ ಫುಲ್ ಬೆಳವಣಿಗೆ, ಪರಿಪೂರ್ಣ ಬೆಳವಣಿಗೆ ಆದಾಗ 10 ಅಡಿ ಬರುತ್ತೆ.
ಸದ್ಯಕ್ಕೆ ದುಬಾರಲ್ಲಿರೋ ಒಂದು ಪಾರ್ಥ, ಅದು ಬಿಟ್ರೆ ಅಭಿ ಇಲ್ಲ, ಅಭಿನೂ ಇದೆ.
ಅಭಿ ಅಭಿ
ಪ್ಲಸ್ ಈಗ ಸೀಗ ರೀಸೆಂಟಾಗಿ ಇಡೋಲ್ಲ ಅದು ಹೆಚ್ಚು ಕಮ್ಮಿ
ಅಭಿ ಸಿಗೆ ಒಂದೇ ಸಮದು.
ಪಾರ್ಥ ಅಲ್ಲ, ಸಾರಥಿ.
ಸಾರಥಿ ಸಾರಥಿ.
ಸಾರಥಿ ಸಾರಥಿ ಎಲ್ಲಕ್ಕಿಂತ ಹೈಟ್ ಇದೆ.
ಹಾಂ
ಅಭಿ ಮತ್ತು ನಮ್ಮ ಸೀಗೆ ಅವು ಎರಡು ಒಂದಂತ ಬರ್ತದೆ.
ಹಾಂ ಸೀಗೆ ಭೀಮಾ
ಮೂರನೇ ಇದು ಭೀಮ ಬರ್ತಾನೆ.
ಇವೆಲ್ಲ ಫ್ಯೂಚರ್ಲಿ ಕುಮ್ಕಿ ಆನೆಗಳಾಗ್ಬೋದು. ನಮ್ಮ ಗುಂಡಣ್ಣ
ಏನು ಮಾತಾಡೋದು, ಇವೆಲ್ಲ ಆಗಾಗ ಬರ್ತಾ ಇರಬೇಕು, ಆನೆಗಳನ್ನ ಭೇಟಿ ಮಾಡ್ತಾ ಇರಬೇಕು, ಮಾತರನ್ನ ಭೇಟಿ ಮಾಡಬೇಕು, ಎಲ್ಲ ಥರದ್ದು
ಮೇನ್ ಆನೆ ಜೊತೆ ಇಂಟ್ರಾಕ್ಷನ್ ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು. ಸಮಾಜಕ್ಕೆ ಸುಮಾರು ಜನರೀಗ ನಾಯಿ ಕೊಡೆಗೆ ಅಂತ ಅಣಬೆ ಥರ ಸುಮಾರು ಕಾಂಟ್ರವರ್ಸಿ ಯೂಟ್ಯೂಬರ್ಸ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅದೆಲ್ಲ ಸ್ಟಾಪ್ ಆಗಬೇಕು.
ಕರೆಕ್ಟು.
ಅದನ್ನೆಲ್ಲ ನೋಡ್ಕೊಂಡು ಮಾಡಿಕೊಂಡು ಬಂದಾಗ ವಿಸಿಟ್ ಮಾಡಿ ಎಲ್ಲ ಆನೆಗಳು ನೋಡ್ಕೊಂಡು ಹೋಗ್ಬೇಕು.
ಮೊಕನ್ನೇ ಆನೆ ರೇಷನ್ ಇವತ್ತು ನಾನು ಮಾಮೂಲಿ ಮಾಡ್ತೀನಿ.
ಹಾಗೆ ನಮ್ಮ ಮೈಸೂರಿನಲ್ಲಿ
ಪಿರಿಯಾಪಟ್ಟಣ ಪಿರಿಯಾಪಟ್ಟಣ ಕೋಟೆಯನ್ನು ಬಿಟ್ಬಿಟ್ಟೆ ಸರ್.
ತಗೊಬಂದಂಥ ಝೂ ಅಭಿ ಇದೆ. ಹಾಗೆ ವರಲಕ್ಷ್ಮಿಯ ಎರಡು ಮಕ್ಕಳು ಭುವನೇಶ್ವರಿ
ಅವ್ರು ಹೇಳ್ಬೇಕಲ್ಲ, ಕೋಟೆ
ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ದಿಲ್ಲ ನೀನು
ಮತ್ತು ಚಾಮುಂಡೇಶ್ವರಿ.
ಹ್ಞೂ
ಯಾವಾಗ
ನಮ್ಮ ಅಶೋಕ ಆ್ಯಕ್ಚುಲಿ ಬ್ಯಾರಿಕೇಡ್
ಮೊನ್ನೆ ಪಾಪ. ಇದು
ಎಲ್ಲ ಬೀಜ ಆಗೋಯ್ತು.
ಮತ್ತು ಟಿಂಬರ್ ಕೆಲಸಕ್ಕೆ ತುಂಬ ಹೆಸರುವಾಸಿಯಾದಂಥ ಆನೆ.
ಏನು ಮಾಡಿದ್ರು ಗೊತ್ತಾ, ನೆರಳು ಕರೆಸಿದ್ರು, ನನಗೆ ಅದು ಇಷ್ಟ ಇಲ್ಲ.
ಈ ನಮ್ಮ ಈ ಲೋಕಲಲ್ಲಿ ಅದೇ ಬಂದು ಎಲ್ಲ ಕೆಲಸವನ್ನು ಮಾಡ್ತದೆ.
ಉಂಡೆ ಕರೆಸಿದ್ರು, ನನಗೆ ಅದು ಇಷ್ಟ ಇಲ್ಲ.
ಹಾಗೆ ಕರ್ನಾಟಕ ಕ್ರಸ್ ಭೀಮಾ, ಹಾಗೆ ನಮ್ಮ ಅಭಿಮನ್ಯುಗೆ ಟಕ್ಕರ್ ಕೊಟ್ಟಂತ ಆನೆ ಕಾರ್ಯಾಚರಣೆಯಲ್ಲಿ ಶ್ರೀಕಂಠನಿದೆ.
ಸುಳ್ಳು ಹೇಳ್ಬಿಡ್ತು. ಮಗಳು ಬರಲಿಲ್ಲ, ಬೇರೆಯವ್ರು ಬಂದು ಬೇರೆ ಗಾಡಿ ಬಂದು ಮಾತಾಡ್ಬಿಡ್ತು. ಏನಿಲ್ಲ, ಸುಮ್ಮನೆ ಚೆನ್ನಾಗಿರಿ ನೀವು ಅಂದರೆ ಅದು ಕರಿಬೇಕಾಯ್ತು. ನಮ್ಮ ಮಗನ ನನ್ನ ಹೆಂಡ್ತಿನ ಕರಿಬೇಕಾಯ್ತು.
ಹೆಸರಾಂತ ಕುಮ್ಕಿ ಆನೆಗಳು ಒನ್ಸ್ ಅಪಾನ್ ಎ ಟೈಮ್ ಬಲರಾಮ, ರಾಜೇಂದ್ರ, ಶ್ರೀರಾಮ, ಗಜೇಂದ್ರ, ಅಭಿಮನ್ಯು ಎಲ್ಲ ಆನೆಗಳಿದ್ದಂಥ ಜಾಗ ಈ ಮತ್ತಿಗೋಡು ಕ್ಯಾಂಪ್.
ಆ ಡೈರೆಕ್ಟ್ ಅಲ್ಲಿಗೆ ಅವರು ಗಂಡನ ಹತ್ರನೇ ಹೋಯ್ತು. ನನಗೆ ಅಲ್ಲಿ ಬಂದಾಗಲೇ ಗೊತ್ತಾಗೋಯ್ತು ನನಗೆ ಇದು ಏನು ಅಂತ. ನನ್ನ ಮಗನೂ ನನ್ನ ಹೆಂಡ್ತಿನೂ ನೋಡಿ ಚೆನ್ನಾಗಿದೆ.
ಅಣ್ಣ ಹೇಗಿದ್ದೀರಾ? ಚೆನ್ನಾಗಿದಾ? ತಿಂಡಿ ಆಯ್ತಾ?
ತಿಂಡಿ ಆಗಿಲ್ಲ, ಮಾಡಬೇಕು. ಆನೆಗೆಲ್ಲ ಕೊಟ್ಟಾದ್ಮೇಲೆ ತಿಂಡಿ.
ರೇಷನ್ ಆಯ್ತಾ ಆನೆಗೆ?
ರೇಷನ್ನು ಕೊಡ್ತಾ ಇದ್ದೀವಿ ಈಗ. ಕೊಟ್ಟಾದ್ಮೇಲೆ ಮುದ್ದೆ ಕೊಡ್ಬೇಕು.
ಹಾಂ ಹಾಂ. ನಿಮ್ಮ ಕಾವಡಿಯಲ್ಲಿ
ಕಬಡ್ಡಿ ಇವತ್ತು ಮುದ್ದೆ, ಅವ್ನು ಮುದ್ದೆ ಮಾಡೋದು ಇವತ್ತು ಬರೋಂಗಿಲ್ಲ ಅವ, ಅವನಿಗೆ ಇವತ್ತು ರೆಸ್ಟು.
ರೆಸ್ಟಾ? Okay okay okay.
ಮುದ್ದೆ ಮಾಡಿಬಿಟ್ಟು ಮನೆಗೆ ಹೋಗ್ಬೋದು.
ಮನೆಗೆ ಹೋದ್ರಾ? ಓಕೆ.
ಅಂದರೆ ಇವತ್ತು ಡ್ಯೂಟಿ ನಂದು.
ನಿಮ್ಮದು ಡ್ಯೂಟಿ. ಮತ್ತು ಭೀಮಾ ಚೆನ್ನಾಗಿದ್ದಾನಾ?
ಭೀಮ ಚೆನ್ನಾಗಿದೆ.
ಭೀಮಾ ಇವಾಗ ಫುಲ್ ಕದರ್, ಮೊದಲ ಥರ ಚೈಲ್ಡ್ ಭೀಮಾ ಅಲ್ಲ, ಈಗ
ಕದರ್.
ಭೀಮ ಚೈಲ್ಡ್ ಭೀಮ್ ಅಲ್ಲ, ಈಗ ಭೀಮ ಮೆಚುರಿಟಿ ಬಂದಿದೆ.
ಮೆಚುರಿಟಿ ಬಂದಿದೆ ಈಗ,
ಈಗ ನೀವು ಯಾವುದೇ ಕಾರಣಕ್ಕೂ ದಸರಾ ಹೋದಾಗ ಭೀಮಾ ಹೋದಾಗ ತಿರುಗಿ ನೋಡೋದು, ಸೊಂಡಿಲ್ ಇತ್ತು.
ಚಾನ್ಸೇ ಇಲ್ಲ.
ಆ ಚಾನ್ಸ್ ಗಿನ್ಸೆಲ್ಲ ಇಲ್ಲ, ದುರಾಂಕಾರ ಬಂದಂಗೆ ಆಗಿದೆ ಈಗ ಭೀಮನಿಗೆ.
ಸೊಂಡ್ಲೆತ್ತದು
ಬಂದಾಗ ಹೇಳ್ತೀನಿ. ಆದ್ರೆ ಭೀಮ ಇದೇ ಥರ ಇರಬೇಕು. ಭೀಮ ಚೈಲ್ಡ್ ಇಷ್ಟು ಬಿಟ್ಟು ಮೆಚ್ಯೂರಿಟಿ ತೋರಿಸ್ಬೇಕು ಅಂದ್ರೆ ಪರಿಪೂರ್ಣವಾದ ಒಂದು ಆನೆ ಆಗ್ತಾನೆ. ಗುಂಡಣ್ಣನ ಕೈಗೆ ಸಿಕ್ಕಿದೆ, ಅವ್ರಿಗೂ ರೆಡಿ ಮಾಡ್ಕೊತಾರೆ, ತಯಾರು ಮಾಡ್ಕೋತಾರೆ, ಎಲ್ಲ ಕಾರ್ಯಾಚರಣೆ ಬಳಸ್ತಾ ಇದ್ದಾರೆ. ಭೀಮ ಇಲ್ಲದ ಕಾರ್ಯಾಚರಣೆ ಯಾವುದೂ ಇಲ್ಲ ಈಗ.
ಯಾವುದೂ ಇಲ್ಲ.
ಪ್ರತಿ ಕಾರ್ಯಾಚರಣೆಯಲ್ಲಿ ಭೀಮಂದು ಭಾಗವಹಿಸುವಿಕೆ 100ಕ್ಕೆ 100 ಇದೆ. ಅದೇ ಥರ ಇನ್ನೊಂದು 4-5 ವರ್ಷ ಇದೇ ಥರ ಸತತವಾಗಿ ಕಾರ್ಯಾಚರಣೆ ಮಾಡಿದ್ರೆ ಮುಂದೊಂದು ದಿನ ಒಳ್ಳೆ ಹೆಸರು ಮಾಡ್ತಾನೆ ಭೀಮ.
ಭೀಮಾ ದುರಂಕರಗಿಂತ ಗಜಗಾಂಭೀರ್ಯ ಜಾಸ್ತಿ ಆಗಿದೆ.
ಅರ್ಜುನ ಅಭಿಮನ್ಯು ಲಿಸ್ಟಲ್ಲೇ ಭೀಮಾ ನೆಕ್ಸ್ಟ್.
ಇಲ್ಲ, ನಾವು ಇದು ದುರಹಂಕಾರದಲ್ಲಿ ನಮ್ಮ ಒಂದು ತಮಾಷೆ ಅಲ್ಲ,
ತಮಾಷೆಗೆ ಹೇಳಿದನ.
ತಮಾಷೆ ಜಾಸ್ತಿ.
ನಮಗೆ ಪ್ರೀತಿ ಜಾಸ್ತಿ ಆಗಿ ಅದ್ರ ಮೇಲೆ ಹೇಳ್ತೀವಿ. ನಾನು ಯೂಟ್ಯೂಬ್ಗೆ ಬರಲಿಕ್ಕೆ ಕಾರಣ ಭೀಮನೇ.
ಹಾಂ ಹಾಂ
ಗುಂಡಣ್ಣನಿಗೆ ಅವ್ರಿಗೆ ಗೊತ್ತಿರ್ಬೋದು, ನನ್ನ ಮನೆಗೆ ಒಂದು ಹುಲಿ ಕಾರ್ಯಾಚರಣೆ ಬಂದಾಗ ನನ್ನ ಒಂದು ಗೂಳಿ ತೋರಿ ಅರ್ಜುನ ಅಂತ ಹೆಸರಾದ್ರದ್ದು ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಆಯ್ತು ಅಂತ ಹೇಳಿದ್ರೆ ಗುಂಡಣ್ಣನ ಕೇಳಿ ಬೇಕಾದ್ರೆ ಅವ್ರು ಹೇಳ್ತಾರೆ, ಅಷ್ಟೊಂದು ಚೆನ್ನಾಗಿ ಒಂದು ಫೈಟ್ ನಡೆಯುತ್ತೆ.
ಹಾಂ ಹಾಂ ಗೊತ್ತು, ವಿಡಿಯೋ ನೋಡಿದ್ದೀವಿ, ಗೊತ್ತು, ನೋಡಿದ್ದೀವಿ ವಿಡಿಯೋ.
ಅದು ಸುಮ್ಮನೆ ಹಾಗೆ ಯೂಟ್ಯೂಬಲ್ಲಿ ಇದ್ದಾಗ ಮಗ ತೆಗೆದ್ಬಿಟ್ಟು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ದೆ. ಅದೊಂದು 1000 ವ್ಯೂಸ್ ಬಂದಾಗ ಮಗನೇ ಹೇಳಿದೆ, ಏನಕ್ಕೆ ಯೂಟ್ಯೂಬ್ ಎಲ್ಲ ಮಾಡಬಾರ್ದು, ಇರಲಿ ಬಿಡು ಒಂದು ದಾಖಲೆಯಾಗಿ ಈ ಥರದಲ್ಲಿ ನಡ್ಕೊಂಡು ಹೋಗ್ಲಿ ಸರ್. ಆ ಥರದಲ್ಲಿ ನಡ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ. ಇನ್ನು ಸುಮಾರು ಜನ ಕೆಟ್ಟ ತಪ್ಪು ಮಾಹಿತಿಗಳು ಕೊಡ್ತಾ ಇದ್ದಾರೆ. ಆ ತಪ್ಪು ಮಾಹಿತಿಗಳು ಆನೆಗಳ ಬಗ್ಗೆ, ಮಾವುತರ ಬಗ್ಗೆ, ಕಾವಡಿಗಳ ಬಗ್ಗೆ, ಅವ್ರ ಧೈರ್ಯದ ಬಗ್ಗೆ ಈ ಥರ ಮಾತುಕತೆಗಳು ಬರಬಾರ್ದು. ಎಲ್ಲರನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಂಡು ಎಲ್ಲರನ್ನೂ ಸಮವಾಗಿ ನೋಡ್ಕೊಂಡು ಹೋಗುವಂಥ ಕೆಲಸ ಆಗ್ಬೇಕು ನಮಗೆ.